Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada. ಇವತ್ತು ನಾನು ಡ್ಯೂಟಿಯಿಂದ ಸ್ವಲ್ಪ ಬೇಗನೆ ಬಂದಿದ್ದೀನಿ. ಯಾಕೆಂದರೆ ನನಗೆ ನನ್ನ ಮಗಳಿಗೆ ಮೈ ಹುಷಾರಿತ್ತಿಲ್ಲ, ಯಾಕೋ ಬೆಳಗ್ಗೆ ಸ್ವಲ್ಪ ಆರಾಮಿತ್ತಿಲ್ಲ ಅವಳು. ಆದ್ದರಿಂದ ಸ್ವಲ್ಪ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಂತ ಇವತ್ತು ಬೇಗ ಬಂದಿದ್ದೀನಿ. ಯಾಕೋ ಮನಸ್ಸು ತಡೀನಿಲ್ಲ, ಯಾಕೋ ಬೆಳಗ್ಗೆಯಿಂದ ಗಂಟ್ಲು ನೋವು, ತುಂಬ ಸುಸ್ತಾಗ್ತಾ ಇದೆ ಅಮ್ಮ ಅಂದ್ಲು. ಆದರೂ ನೋಡ್ಕೊಳ್ಳೋರು ಯಾರೂ ಇಲ್ವಲ್ಲ, ಆದ್ದರಿಂದ ಕಳಿಸಿದ್ದೆ ಸ್ಕೂಲ್ಗೆ. ಅವ್ರ ಕ್ಲಾಸ್ ಟೀಚರಿಗೆ ಫೋನ್ ಮಾಡಿದ್ದೆ 2-3 ಸತಿ, ಏನಿಲ್ಲ ಆರಾಮಾಗಿದ್ದಾಳೆ ಅಂದರು. ಆದರೂ ಮನ್ಸು ತಡೀನಿಲ್ಲ, ಒಂದು ಸತಿ ಹಾಸ್ಪಿಟ್ಲಿಗೆ ತೋರಿಸೋಣ ಅಂದ್ಬಿಟ್ಟು ಇವಾಗ ಡ್ಯೂಟಿಯಿಂದ 4:30ಗೆಲ್ಲ ಬಂದಿದ್ದೀನಿ. ಇವಾಗ ಅವಳನ್ನ ಕರ್ಕೊಂಡು ಹೊರಡಬೇಕು.
ಅಮ್ಮ ತಲೆನೋವು.
ತಲೆ ನೋವ್ತಾ ಇದೆಯಮ್ಮ? ಹಾಸ್ಪಿಟಲ್ಗೆ ಹೋಗೋಣ ಇವಾಗ. ಹಾಂ, ನಿಮ್ಮ ಮ್ಯಾಮ್ ಹತ್ರ ಕಾಲ್ ಮಾಡಿಸು ಅಂದರೆ ನೀನು ಮಾಡೇ ಇಲ್ಲ.
ಅವಾಗ ಏನು ನೋವುತ್ತಿತ್ತಿಲ್ಲ, ಅವಾಗ ಟ್ಯೂಷನಲ್ಲಿ ನೋವುತ್ತೈತೆ.
ಟ್ಯೂಷನ್ ಮತ್ತೆ ಆರಾಮಾಗಿ ಆಟ ಆಡ್ತಾ ಇದ್ದೀರಾ?
ಆಟ ಆಡ್ತಿಲ್ಲ, ನಿಂತ್ಕೊಂಡಿದ್ದು.
ಸರಿ ಆಯಿತು, ಬಾ ಹೋಗೋಣ. ಇವಾಗ ಮನೆಗೆ ಬಂದು ಯಾಕೋ ತಲೆನೋವು ಅಂತ ಇದ್ದಾಳೆ. ಒಂದು ಗ್ಲಾಸ್ ಹಾಲು ಕಾಯಿಸ್ಕೊಡ್ತೀನಿ, ಕುಡಿದು ಹಾಗೆ ಏನಾದರೂ ತಲೆನೋವಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಯಾಕೋ ನಿನ್ನೆ ಎಲ್ಲ ಚೆನ್ನಾಗಿದ್ಲು, ಬೆಳಗ್ಗೆ ಯಾಕೋ ಸ್ವಲ್ಪ ಗಂಟ್ಲು ನೋವು ಸುಸ್ತು ಅಂತ ಇದ್ಲು. ಇನ್ಯಾರು ನೋಡ್ಕೊತಾರೆ, ಹೋಗಮ್ಮ ಮಧ್ಯಾಹ್ನ ಬರ್ತೀನಿ ಅಂತ ಕಳಿಸಿದ್ದೆ. ಒಂದು 2 ಸತಿ ಫೋನ್ ಮಾಡಿದ್ದೆ ಅವ್ರ ಕ್ಲಾಸ್ ಟೀಚರ್ಗೆ, ಏನಿಲ್ಲ ಆರಾಮಾಗಿದ್ದಾಳೆ ಅಂದರು. ಅದರಿಂದ ಧೈರ್ಯವಾಗಿದ್ದೆ. ಯಾಕೋ ಆಮೇಲೆ ಮನಸ್ಸು ತಡೀನಿಲ್ಲ, ಒಂದು ಸತಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು 4 ಗಂಟೆಗೆ ಬಂದೆ. ನೋಡೋಣ, ಹಾಗೆ ಇದ್ದರೆ ಕರ್ಕೊಂಡು ಹೋಗ್ತೀನಿ. ತಲೆನೋವಿದೆಯಮ್ಮ? ತುಂಬ ನೋವ್ತಾ ಇದೆಯಾ? ಸ್ವಲ್ಪ ಹೊತ್ತು ಮಲ್ಕೊ, ಆಮೇಲೆ 6 ಗಂಟೆ ಮೇಲೆ ಹಾಸ್ಪಿಟ್ಲಿಗೆ ಹೋಗೋಣ. ಹಾಗೆ ಡ್ಯೂಟಿಯಿಂದ ಬರಬೇಕಾದ್ರೆ ಹಾಲು ತೊಗೊಂಬಂದಿದ್ದೀನಿ, ಹಾಲು ಕಾಯಿಸ್ಕೊಡ್ತೀನಿ. ಯಾಕೋ ತುಂಬ ತಲೆನೋವು ಅಂತ ಇದ್ದಾಳೆ. ಇದೆಲ್ಲ ಕೇಳಿಬಿಟ್ರೆ ಸ್ವಲ್ಪ ಭಯ ಆಗುತ್ತೆ, ಏನಪ್ಪ ಇದು ಈ ವಯಸ್ಸಿಗೆ ತಲೆನೋವು, ಇನ್ನು ಅವಳಿಗೆ 8 ವರ್ಷ ರನ್ನಿಂಗು, ಈ ವಯಸ್ಸಿಗೆ ತಲೆನೋವು ಅಂತ. ಆದರೆ ಏನು ಮಾಡೋದು, ಮಕ್ಕಳೆಲ್ಲ ಈ ಮೊಬೈಲ್ಗೆ ಟಿವಿಗೆ ಅಡಿಕ್ಟ್ ಆಗಿಬಿಟ್ಟು ಈ ಥರ ಚಿಕ್ಕ ವಯಸ್ಸಿಗೆ ತಲೆನೋವೆಲ್ಲ ಬರ್ತಾ ಇರೋದು. ಎಷ್ಟು ಹೇಳಿದ್ರು ಕೇಳಲ್ಲ. ಮೊಬೈಲ್ ನೋಡ್ತಾಳೆ. ಅಂದರೆ ನಾನಿದ್ದಾಗ ನೋಡಲ್ಲ, ನನ್ನ ಹಸ್ಬೆಂಡ್ ಇದ್ದಾಗ ಅಂತೂ ಯಾವಾಗಲೂ ಮೊಬೈಲ್ ನೋಡ್ತಾಳೆ. ಮತ್ತು ನನ್ನ ಹಳೆ ಮನೆ ಓನರ್ ಅಂಕಲು ಓನರ್ ಆಂಟಿ ನನ್ನ ಮಗಳು ನೋಡ್ಕೋತಾರೆ ಅಂತ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ಅವ್ರ ಮನೆಗೆ ಹೋದ್ರಂತೂ ಎನಿ ಟೈಮು ಮೊಬೈಲ್ ಇರುತ್ತೆ. ಅದರಿಂದಲೇ ಅವಳಿಗೆ ತಲೆನೋವು ಬಂದಿರೋದು. ಇವಾಗ ಬೂಸ್ಟ್ನ ಕಾಯಿಸ್ಕೊಟ್ಟು ನೋಡೋಣ, ಹೀಗೆ ತಲೆನೋವಿದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ಹಸ್ಬೆಂಡ್ ಹೇಳಿದ್ದಾರೆ ಕರ್ಕೊಂಡೋಗು ನೀನು, ನಾನು ಬರ್ತೀನಿ ಅಂತ. ನೋಡಬೇಕು, ಹಿಂಗೆ ಇದ್ದರೆ ಕರ್ಕೊಂಡು ಹೋಗ್ತೀನಿ.
ಮೇಲೆ ಅಪ್ಪನೇ ಬರುತ್ತಂತೆ ಕರ್ಕೊಂಡು ಹೋಗಕ್ಕೆ 1 ಅವರ್ ಅಂತೆ.
ಬರ್ತಾರಂತ ಅವರಪ್ಪನೇ ಬರ್ತಾರಂತೆ,
ಕೇಳಿ 1 ಅವರ್ ಆದ್ಮೇಲೆ ಬರ್ತಾರಂತೆ.
1 ಅವರ್ ಬಿಟ್ಕೊಂಡು ಬರ್ತಾರಂತೆ, ಕರ್ಕೊಂಡು ಹೋಗಬೇಕು. ಏನು ಮಾಡೋದು, ಎಷ್ಟೇ ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಏನಾದರೂ ಒಂದು ಮಕ್ಳಿಗೆ. ಮಗ್ಳಿಗೆ ಮಾತ್ರ ಚಿಕ್ಕ ವಯಸ್ಸಿಂದ ಅವಳು 9 ತಿಂಗಳು ಮಗು ಗಂಟ ಅಷ್ಟೇ ಅಷ್ಟು ಚೆನ್ನಾಗಿದ್ದಿದ್ದು. ಅದಾದಮೇಲಂತೂ ಅವಳು ಸಿಕ್ಕಾಪಟ್ಟೆ ಪದೇ ಪದೇ ಹುಷಾರು ತಪ್ಪೋದು, ಮತ್ತು ಕಫ ಓವರ್ ಕಫ ಆಗೋದು, ಜ್ವರ ಬರೋದು. ಎಣ್ಣೆ ನನ್ನ ಮಗಳು ಒಂದು 3 ವರ್ಷ 4 ವರ್ಷ ಮಗು ಆಗೋ ಗಂಟಲು ತುಂಬ ಅಂದರೆ ತುಂಬ ಅನುಭವಿಸಿದ್ದಾಳೆ. ಇವಾಗ ಅವಳಿಗೇನಾದ್ರು ಹುಷಾರು ತಪ್ಪಿದ್ರೆ ನನಗೆ ಅದೇ ಭಯ ಆಗೋದು.
ಅದೇ ನೆನಪಿಗೆ ಬರುತ್ತೆ, ಅಯ್ಯೋ ಆಗ ಹಂಗಾಗ್ಬಿಟ್ರೆ ಏನಪ್ಪ ಮಾಡೋದು, ಮೊದ್ಲಂಗೆ ಆಗ್ಬಿಟ್ರೆ ಏನಪ್ಪ. ಒಂದು ಸತಿ ಜ್ವರ ಬಂತು ಅಂದರೆ ಒಂದು 15 ಡೇಸ್ ಬಿಡ್ತಿದ್ದಿಲ್ಲ ಜ್ವರ. ನಿಜವಾಗ್ಲೂ ನಿದ್ದೆನೇ ಇರ್ತಿದ್ದಿಲ್ಲ ನಮಗಂತೂ. ಯಾವಾಗಲೂ ತೊಡೆ ಮೇಲೆ ಹಾಕೊಂಡು ತೂಗೋದು. ಇದು ಎಲ್ಲಿ ಯಾರು ಯಾವ ಡಾಕ್ಟ್ರಿಗೆ ಹೇಳ್ತಾರೋ ಆ ಡಾಕ್ಟ್ರಿಗೆಲ್ಲ ಕರ್ಕೊಂಡೋಗಿದ್ದೀನಿ ನಿಜವಾಗ್ಲೂ ಹೇಳಬೇಕು ಅಂದರೆ. ಅದು ಅಲ್ಲದೆ ನಮ್ಮ ಹಳೆ ಮನೆ ಪಾರ್ವತಿ ಆಂಟಿ ಅಂತೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಆ ಟೈಮಲ್ಲಿ. ನೈಟೆಲ್ಲ ಅವರೇ ಮಲಗ್ಸೋದು, ಎಷ್ಟೊತ್ತಿದ್ರೂ ಅಷ್ಟೇ ಓಡಿ ಬಂದುಬಿಡೋರು. ಮಗು ಅಳೋ ಸೌಂಡ್ ಕೇಳಿಸಿದ ತಕ್ಷಣ ಬಂದ್ಬಿಡೋರು. ಯಾವ ಡಾಕ್ಟ್ರಿಗೆ ಯಾರು ಏನು ಸಜೆಸ್ಟ್ ಮಾಡಿದ್ರು ಅಲ್ಲೂ ಕರ್ಕೊಂಡೋಗಿ ತೋರಿಸಿ ತೋರಿಸಿ ಎಲ್ಲಿ ತೋರಿಸಿದ್ರು ಹುಷಾರಾಗಲಿಲ್ಲ. ಲಾಸ್ಟಲ್ಲಿ ವಿಜಯನಗರಲ್ಲಿ ನಮ್ಮ ಹಳೆ ಮನೆ ಓನರ್ ಆಂಟಿ ಅಂತ ಹೇಳಿದ್ನಲ್ಲ, ಅವ್ರ ಮಗಳನ್ನ ಅಲ್ಲೇ ತೋರಿಸ್ತಿದ್ರಂತೆ. ಅಲ್ಲಿ ಕರ್ಕೊಂಡು ಹೋದ್ಮೇಲೆ ನೋಡಿ ಅವಳು ತುಂಬ ಹುಷಾರಾದಳು, ಪರವಾಗಿಲ್ಲ. ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಇವಾಗ ಸ್ವಲ್ಪ ಆರಾಮಾಗಿರ್ತಾಳೆ. ಒಂದು ವರ್ಷಕ್ಕೆ ಒಂದು 4-5 ಸತಿ ಹುಷಾರು ತಪ್ಪೋದೇನೋ, ಅವಾಗಂತೂ ಒಂದು ತಿಂಗಳಿಗೆ 4-5 ಸತಿ ಹುಷಾರು ತಪ್ಪಳು. ಅದಕ್ಕಿಂತ ಇವಾಗ ಬೆಟರ್. ಅಮ್ಮೋ, ನೀನು ತಣ್ಣೀರು ಕುಡಿದ್ರೆ ಸರಿಯಾಗಿ ಒದೆ ತಿಂತೀಯ, ಬಿಸಿನೀರು ಕಾಯಿ ಸಿಗ್ತೀನಿ ಅದನ್ನೇ ಕುಡಿಬೇಕು. ಯಾಕಮ್ಮ ತಲೆನೋವು ಅಂತೀಯ, ಗಂಟ್ಲು ನೋವು ಅಂತೀಯ, ಕೋಲ್ಡ್ ಆಗುತ್ತಮ್ಮ. ಹಾಂ ಸರಿನಪ್ಪ. ಇವಾಗ ಟೈಮ್ ಬಂದು 7 o'clock ಆಗಿದೆ. ಹಸ್ಬೆಂಡು ಬಂದಿದ್ದಾರೆ. ಹುಷಾರಿಲ್ವಲ್ಲ ಅವಳಿಗೆ, ಹಾಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಬೇಗ ಬಂದವ್ರೆ. ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಯಾಕೋ ಫೇಸ್ ಎಲ್ಲ ಫುಲ್ಲು ಡಲ್ ಆಗಿಬಿಟ್ಟಿದೆ ಅವಳದು, ಜಾಸ್ತಿ ತಲೆನೋವು ಅಂತ ಇದ್ದಾಳೆ. ನೋಡೋಣ, ಇವಾಗ ಕರ್ಕೊಂಡು ಹೋಗಿ ತೋರಿಸ್ಕೊ ಬರ್ತೀವಿ. ಬಾಮ್ಮ, ಗಾಡಿ ನೋಡ್ಕೊಂಬಮ್ಮ, ನಡಿ. ಐಸ್ ಕ್ರೀಮ್ ತಿಂದರು ಮತ್ತೆ ಪಾನಿಪುರಿ ತಿಂದರು.
ಆ ಮಾಡು. ಈ ಕೋಲ್ಡ್ ಅಲ್ಲಿ ಐಸ್ ಕ್ರೀಮ್ ತಿಂತಾರಪ್ಪ.
ಹಾಂ,
ಜೋರಾಗಿ ಆ ಮಾಡ್ಬೇಕು. ನಾನ್ ಜೋರಾಗ ಹಾಕು.
ಕಟ್ಟೆತ್ತಮ್ಮ.
ಆ ಅಂತ ಸೌಂಡ್ ಮಾಡು. ನೋವುತ್ತಾ? ಹಾ, ಊಟ ತಿಂಡಿ ಮಾಡ್ತಿದ್ದಾಳ?
ಹಾಂ, ಮಾಡ್ತಾಳೆ, ಊಟ ತಿಂಡಿ ತಿಂದಿಲ್ಲ. ಯಾಕೋ ಸಂಜೆಯಿಂದ ತಲೆನೋವು ಅಂತ ಇದ್ದಾಳೆ.
ಜ್ವರ ಏನಿಲ್ವಾ?
ಹಾಂ, ಬೆಳಗ್ಗೆಯಿಂದ ಏನಿಲ್ಲ, ಚೆಕ್ ಮಾಡಿಲ್ಲ.
ಯಾಕೋ? ಎಷ್ಟು ವರ್ಷ?
8 ವರ್ಷದ.
ಎಲ್ಲಿ ನೋವು ಬರುತ್ತೆ? ನೋವು ಎಲ್ಲಿ ಬರುತ್ತೆ? ತಲೆನೋವು, ಆಮೇಲೆ ಗಂಟ್ಲು ನೋವು.
ಹಾಂ,
ಮತ್ತೆ ನೀರ್ ಕುಡಿಬೇಕು, ಹೊರಗಡೆದೆಲ್ಲ ತಿನ್ಬಾರ್ದು. ಐಸ್ ಕ್ರೀಮು, ಚಿಪ್ಸು ಅವೆಲ್ಲ ತಿನ್ಬಾರ್ದು.
ತಿಂತೀಯಾ? ಪಾನಿಪುರಿ ಸಿಕ್ಕಾಪಟ್ಟೆ ಪಾನಿಪುರಿ ಮಸಾಲೆ ಪುರಿ.
ಈಗ ನಾಳೆ ಏನಾದ್ರು ನಿಮ್ಗೆ ಗೊತ್ತಿಲ್ದಂಗೆ ಅಲ್ಲಿ ತಿನ್ಕೊಂಬಂದ್ರು ಹೇಳಿ, ನಾನು ಫೋನ್ ಮಾಡಿ, ನಾನೇ ಬರ್ತೀನಿ.
ನಾ ಇಂಜೆಕ್ಷನ್ ಮಾಡ್ತಾರೆ. ಹಾಂ, ಓಕೆ.
ನಾನೇ ಬರ್ತೀನಿ. ಈಗ ಇದಾಕತ್ತೆ, ಇಂಜೆಕ್ಷನ್ ಹಾಕ್ತೀನಿ. ಬೇಕೋ ಬೇಡವಾ ಇಂಜೆಕ್ಷನ್? ಮತ್ತೆ ಈಗ ತಿನ್ಬಾರ್ದ.
ಒಟ್ನಲ್ಲಿ ಕೋಲ್ಡ್ ಜಾಸ್ತಿ ಬೇಗ ಕೋಲ್ಡ್ ಆಗ್ಬಿಡುತ್ತೆ.
ಇವಾಗೇನಿಲ್ಲ ಅಲ್ಲ?
ಹಾಂ, ಇವಾಗ ತಲೆನೋವು ಇದೆಯಲ್ಲ? ತಲೆನೋವು ಇಲ್ವಾ? ಇಷ್ಟು ಗಂಟೆ ತಲೆನೋವು ಅಂದರೆ
ಮತ್ತೆ ಏನ್ ನೋವು ಈಗ? ಏನ್ ನೋವು ಅಂತ?
ಗಂಟ್ಲು
ಗಂಟ್ಲು ನೋವು. ಸರಿ, ಅದೇ ಸಿರಪ್ ಬರ್ದಿದ್ದೀನಿ.
ಬೇಡ, ಮಾಡಲ್ಲ, ಸುಮ್ಮನೆ ಅವಳನ್ನ ಹೇಳ್ತಾ ಇರೋದಷ್ಟೇ. ಮಕ್ಳಿಗೆ ಯಾರು ಮಾಡಲ್ಲಮ್ಮ.
200.
35. ಸ್ಕ್ಯಾನರ್ ಇದೆ ನೋಡಿ.
ಮಾಡಿ.
ಆಯಿತಾ?
ನೋಡಿ, ಆಯಿತು.
ಇವಾಗ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಕೋಲ್ಡ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ಅದೊಂದು ಸಮಾಧಾನ, ಹಾಸ್ಪಿಟ್ಲಿಗೆ ತೋರಿಸಿರೋದೊಂದು ಸಮಾಧಾನ. ನಿಜವಾಗ್ಲೂ ತುಂಬ ಒಂಥರ ನನಗೆ ಟೆನ್ಷನ್ ಆಗ್ಬಿಟ್ಟಿತ್ತು 4 ಗಂಟೆಯಿಂದ. ಇವಾಗ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದು ಡಾಕ್ಟ್ರು ಏನು ಭಯ ಪಡೋಂಥದ್ದೇನಿಲ್ಲ, ಕೋಲ್ಡ್ಗಂಗೆ ಆಗಿದೆ ಅಂದರು. ಸ್ವಲ್ಪ ಗಂಟ್ಲು ನೋವು ಅಂತಿದ್ಲಲ್ಲ, ಎಲ್ಲ ಚೆಕ್ ಮಾಡಿ ಶಿರಪ್ ಬರೆದಿದ್ದಾರೆ. ನಮಗೇನಿಲ್ಲ, ತಲೆನೋವು ಅಂದ್ಲಲ್ಲ, ಅದು ಸ್ವಲ್ಪ ಭಯ ಆಯಿತು, ಯಾಕಪ್ಪ ಈ ವಯಸ್ಸಿಗೆ ತಲೆನೋವು ಬಂತು ಅಂತ. ಏನಿಲ್ಲ, ಕೋಲ್ಡ್ಗೂ ತಲೆನೋವು ಬರುತ್ತೆ, ಏನು ಭಯ ಪಡಬೇಡಿ ಅಂತ ಹೇಳಿದ್ರು, ನಾರ್ಮಲಾಗಿದ್ದಾಳೆ ಅಂತ. ಇವಾಗ ಶಿರಪ್ ಬರೆದಿದ್ದಾರೆ. ಇವಾಗ ಅಡುಗೆ ಮಾಡಿ ಊಟ ಮಾಡಿಸಿ ಶಿರಪ್ ಹಾಕಬೇಕು. ಏನು ಮಾಡಲಿಲ್ಲ, ಕೆಲಸದಿಂದ ಬಂದು ಹಾಗೆ ಮಟ್ಟಿಗೆ ಕೂತ್ಬಿಟ್ಟಿದ್ದೀನಿ, ಏನು ಮಾಡಿಲ್ಲ. ಇವಾಗ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಅಲ್ಲೇ 8 o'clock ಆಗಿದೆ. ಇವಾಗ ಸಾಂಬಾರಿದೆ, ಬೆಳಗ್ಗೆ ಸಾಂಬಾರು ಮಾಡಿದ್ದೆ, ಅದೇ ಸಾಂಬಾರಿದೆ. ಇವಾಗ ಅನ್ನ ಮುದ್ದೆ ಮಾಡಿ ಅವಳಿಗೆ ಊಟ ಮಾಡಿಸ್ಬೇಕು ಫಸ್ಟು. ಇವಾಗ ಟೈಮ್ ಬಂದು 9:30 ಆಗಿದೆ. ಇವಾಗ ತಾನೇ ಅಡುಗೆ ಮುಗೀತು. ಏನಪ್ಪ ಅಂದರೆ ಆಗಲೇ ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಹೋದರೆ ಗ್ಯಾಸೇ ಖಾಲಿ ಆಗೋಯ್ತು. ನಮ್ಮದು ಸಿಂಗಲ್ ಸಿಲಿಂಡ್ರು, ಆದ್ದರಿಂದ ಇವಾಗ ಹೋಗಿ ನಾನು ನಮ್ಮ ಮನೆಯವರು ಗ್ಯಾಸ್ ತೊಗೊಂಬಂದು ಅಡುಗೆ ಮಾಡಿ ಇವಾಗ ಸ್ವಲ್ಪ ಪಾತ್ರೆ ಇತ್ತು ತೊಳೆದು ಇವಾಗ ಊಟ ಮಾಡಬೇಕು. ಇವಾಗೆಲ್ಲ ಊಟ ಮಾಡ್ತೀವಿ. ಹಾಗೆ ನನ್ನ ಮಗಳಿಗೂ ಊಟ ಮಾಡಿಸಿ ಶಿರಪ್ ಹಾಕಬೇಕು. ಇವಾಗ ನಮ್ಮದು ಊಟ ಮುಗೀತು. ನನ್ನ ಮಗಳಿಗೂ ಶಿರಪ್ ಹಾಕ್ತೆ. ಇವಾಗ ಹೋಗಿ ಮಲ್ಕೋಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.